ಆ ಜಗಜ್ಜನನಿಯನ್ನು ನಂಬಿ ಬದುಕ್ತಿರುವ ನನಗೆ ನಿನ್ನ ಆಶೀರ್ವಾದ ಸದಾಕಾಲ ಬೇಕು. ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳೆದುಕೊಂಡ ನನಗೆ ನನ್ನ ತಂದೆ ಇದ್ದಿದ್ದು ನನ್ನ ದೂರ ಮಾಡಿ ಹೋಗ್ಬಿಟ್ಟ. ಆದ್ರೆ ಇದ್ದು ಬದ್ದ ಆಸ್ತಿಯಲ್ಲ ಆ ರುದ್ರೇಗೌಡನ ಪಾಲಾಯಿತು. ಈಗ ನನ್ನ ಬದುಕಿನಲ್ಲಿ ಅನಾಥಳಾಗಿ ಬದುಕುತ್ತಿರುವ ನನಗೆ ನೀನೇ ಒಂದು ದಾರಿ ತೋರಿಸಬೇಕು. ಆದಷ್ಟು ಬೇಗ ನನ್ನ ಕನಸಿನಾದ್ರೂ ಬಂದು ನನ್ನನ್ನು ಆಶೀರ್ವದಿಸು ತಂದೆ.
<laughs> ಸತ್ತು ಹೋದ ನಿನ್ನ ಹೆತ್ತಪ್ಪನು ಕನಸಿನಲ್ಲಿ ಬಂದು ಕಾಪಾಡಲು ಅದು ಸಾಧ್ಯವಿಲ್ಲ ಯಮುನಾ.
ಯಾರವರು?
<laughs> ಭಯ ಪಡಬೇಡ, ನಾನು ಬೇರೆ ಯಾರು ಅಲ್ಲ, ರುದ್ರೇಗೌಡನ ಮಿಲ್ ಮ್ಯಾನೇಜರ್ ನಾಗರಾಜ ಅಂತ.
ಓಹೋ, ಇರ್ಲಿ, ತಮ್ಮ ಆಗಮನ ಇಲ್ಲಿವರೆಗೂ ಬಂದ್ಬಿಟ್ಟಿದೆ.
ಅಗತ್ಯವಿದ್ದಲ್ಲಿ ಆಗಮಿಸಬೇಕಾಗುತ್ತದೆ ಯಮುನಾ. ಚಿತ್ರಲೇಖದಂತೆ ವಿಚಿತ್ರವಾಗಿ ಕಾರ್ಗತ್ತಲೆಯಲ್ಲಿ ಬಿದ್ದು ಸಾಯುತ್ತಿರುವ ಈ ನಿನ್ನ ಬಣ್ಣದ ಬದುಕನ್ನು ಹೊನ್ನಿನಿಂದ ನಿರ್ಮಿಸಲಿಕ್ಕೆ ಬಂದಿರುವೆ.
ಹಣದಾಸೆಗಾಗಿ ಘನವನ್ನೇ ಕಳ್ಕೊಂಡು ನಿನ್ನಂತವನ ಹೇಡಿಯ ಸತ್ತು ಬಾಳೋದಕ್ಕೆ ನನ್ನನ್ನೇನು ಹೇಡಿ ಹೆಣ್ಣಂತ ತಿಳ್ಕೊಂಡಿದ್ಯೇನೋ? ಅದು ಅಲ್ಲದೆ ನಾನು ಪತಿವ್ರತೆಯಿಂದ ಬಾಳ್ತಿರುವ ಹೆಣ್ಣು. ಆ ಬ್ರಹ್ಮ ಸೃಷ್ಟಿ ಮಾಡಿರುವಂತ ಈ ಆಕಾಶ ಭೂಮಿ ಇರುವಾಗ ಲವಲವಿಕೆಯಿಂದ ಜೀವನ ಸಾಗಿಸ್ತೀನಿ ವಿನಃ ನಿನ್ನಂತವನ ಕುತಂತ್ರದ ಹಣಕ್ಕೆ ಯಂತ್ರವಾಗಿ ಸಿಗಲಾರೆ.
ಯಮುನಾ, ಸೃಷ್ಟಿಯ ನೇಮದ ಸಂಕಲ್ಪಕ್ಕೊಳಗಾಗಿ ನಿನ್ನ ಭವಿಷ್ಯವನ್ನೇ ಬರಡಾಗಿಸಿಕೊಂಡಿರುವ, ಬ್ರಹ್ಮಾಂಡದ ಬುರುಡೆಯನ್ನೇ ಮುಷ್ಟಿಯಲ್ಲಿರಿಸಿಕೊಂಡಿರುವ ಈ ಚಲುವ ನಾಗರಾಜನ ಸತಿಯಾಗಿ ತಿಪ್ಪೆಯಲ್ಲಿ ಬಿದ್ದಿರುವ ಈ ನಿನ್ನ ಸಂಸಾರವನ್ನು ಉಪ್ಪರಿಗೆಯ ಮೇಲೆ ತಂದಿಕೋ. ನೀನೀಗ ನಿನ್ನ ಸತಿ ಸ್ಥಾನವನ್ನು ತಿರಸ್ಕರಿಸಿ ನಿನ್ನ ಛಲವನ್ನೇ ಮುಂದುವರಿಸಿ ಬೇರೆ ಗಂಡನಾದಲ್ಲಿ ಅಂದೇ ನನ್ನ ಕೈಯಲ್ಲಿ ನೀನು ರಂಡೆಯಾಗುವುದು ಗೀತಾ.
ಅಲ್ಲ, ಮನಸ್ಸಲ್ದಿರೋ ಹೆಣ್ಣಿಗೆ ಮದುವೆ ಆಗುವಂತ ಪೀಡಿಸ್ತಾ ಇದೆಯಲ್ಲ, ನೀನೊಬ್ಬ ಗಂಡಸೇನೋ? ನೀನು ಹೇಳಿ ಗಂಡಸಿರ್ಬೇಕು.
ಪುಂಡ ಪ್ರಚಂಡನಾಗಿ ಗಂಡುಗೊಡಲಿಯ ಪರಶುರಾಮನ ಶಕ್ತಿ ಮೀರಿಸುವ ಈ ಗಂಡುಗಲಿ ನಾಗರಾಜನಿಗೆ ಹೇಡಿ ಗಂಡಸಿ ಎಂದು ಉಚ್ಚರಿಸುವಿ ಆ ಹೆಣ್ಣೆ. ಕಂಡ ಕಂಡ ಹೆಣ್ಣಿನ ಶೀಲವನ್ನುಂಟು ರಂಡತನ ಮಾಡಿರುವ ಈ ಬಂಡ ನಾಗರಾಜ ಸಂಪಿಗೆ ಅಂತಿರುವ ನಿನ್ನ ಶೀಲಕ್ಕೆ ಕೈ ಹಾಕಿ ಸೊಂಡೆ ಹಣ್ಣಿನಂತಿರುವ ನಿನ್ನ ಕೆಂದುಟಿಗೆ ಚುಂಬನವಿಟ್ಟು ಹಂಬಲ ತೀರಿಸಿಕೊಳ್ಳದೆ ಬಿಡಲಾರೆ.
ಮುಚ್ಚ ಬಾಯಿನ. ಒಂಟೆ ಹೆಣ್ಣು ಸಿಕ್ಕಿದ್ದಾಳಂತ ಇವಳ ಶೀಲವತಿ ಇರಬಹುದು ಅಂತ ತಿಳ್ಕೊಂಡು ಒಬ್ಬ ಗರತಿ ಹೆಣ್ಣಿನ ಮೇಲೆ ಮಾನಭಂಗ ಮಾಡೋದಕ್ಕೆ ಮುಂದೆ ಬಂದ್ರೆ ರಣಚಂಡಿ ಅವತಾರ ತಾಳಿ ನಿನ್ನ ರುಂಡವನ್ನು ಕತ್ತರಿಸಿ ಹಾಕಬೇಕಾಗುತ್ತೆ. ಎಚ್ಚರ!
ಎಚ್ಚರ! ಎಲೇ, ನನಗೆ ಎಚ್ಚರ ಹೇಳುವ ಹುಚ್ಚು ಚಂದ್ರುವಿನ ಮಗಳೇ, ಚಂಡಿ ಅವತಾರ ತಾಳಿದ ಆ ಬಂಡ ಹೆಣ್ಣಿನ ಗಂಡನಾದ ಶಿವಶಂಕರನು ಈ ನಾಗರಾಜ ಚಂಡಿಯ ಗಂಡನಾದ ಶಿವಶಂಕರನ ಕೊರಳಿಗೆ ಮುತ್ತಿಗೆ ಹಾಕಿ ಮೆತ್ತಿಕೊಂಡಿರುವನು ಈ ನಾಗರಾಜ. ಅಂದಾಗ ಆ ಲಿಂಗನ ಕೊಟ್ಟು ಇಡೀ ಬ್ರಹ್ಮಾಂಡವನ್ನೇ ತನ್ನ ಎಡೆಯಲ್ಲಿ ಹೊತ್ತು ನಿಂತು ನಿನ್ನಂತ ನರಕದ ನಾಯಿ ಜಾತಿ ಹೆಣ್ಣಿಗೆ ಸ್ಥಾನ ಕೊಟ್ಟಿರುವನು ಈ ನಾಗರಾಜ. ಅಂದಾಗ ಗಂಡನ ಕೈ ಹಿಡಿದು ಗರತಿಯಾಗಿ ಬಾಳುವೆ ಈ ಪ್ರಪಂಚದಲ್ಲಿ.
ಛೀ, ನೀನೇ ಒಬ್ಬ ಮನುಷ್ಯನ? ಈ ಪ್ರಪಂಚದನ್ನ ಅರಿವು ತಿಳ್ಕೊಂಡಿರೋ ನನ್ನಂತ ಹೆಣ್ಣಿಗೆ ನಿನ್ನಂತವನ ತತ್ವೋಪದೇಶ ಬೇಕಾಗಿಲ್ಲ. ಅದು ಅಲ್ಲದೆ ನಾನು ಬಯಸಿದ ಗಂಡಿನ ಕೈ ಹಿಡಿದು ಅವನ ಬಾಳಿನ ಕಣ್ಣಾಗಿ ಬಾಳ್ತೀನಿ ವಿನಃ ನಿನ್ನಂತವನ ಸತ್ತಾಗಿ ಮಣ್ಣು ಸಾರೋ ಹೆಣ್ಣಲ್ಲ ನಾನು.
ಯಮನ
ಮುಚ್ಚ ಬಾಯಿ, ಹೆಚ್ಚಿಗೆ ಮಾತಾಡದೆ ಮೊದಲು ಹೊರಟೋಗಿಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಯಮನ. ಈ ದಟ್ಟವಾದ ಕಾಡಡಿವೆಯಲ್ಲಿ ನಿನ್ನ ಉಟ್ಟ ಬಟ್ಟೆಯನ್ನು ಬೀಸಾಕಿ ಯಾರು ಮುಟ್ಟದ ನಿನ್ನ ಸುಂದರ ಮಡಿಕೆಯನ್ನು ಒಡೆದು ಚೂರಾಗಿಸಲಿಕ್ಕೆ ಬಂದಿರುವೆ.
ಅದು ಈ ಜನ್ಮದಲ್ಲ, ಏಳು ಜನ್ಮದಲ್ಲ ನಿನ್ನಿಂದ ಸಾಧ್ಯವಿಲ್ಲ.
ಸತ್ತು ಹೋದರೆ ಗತ್ತಿಗೆ ಯಾರಿ ಗೊತ್ತಿದ್ದೇವೆ ನಿನ್ನ ಸೌಂದರ್ಯದ ಶರೀರವನ್ನ ಯಮನ.
ಕಾಲ ಯಮರಾಯನನ್ನೇ ಬೆನ್ನಿಗೆ ಕಟ್ಟಿಕೊಂಡಿರುವಾಗ ನನ್ನೊಂದಿಗೆ ವಾದಿಸುವುದು ತರವಲ್ಲ. ಸುಮ್ಮನೆ ಮೈ ಒಪ್ಪಿಸಿ ಒಪ್ಪಿಕೋ ನನ್ನನ್ನು ರಾಜನೆಂದು, ಇಲ್ಲವಾದರೆ
ಇಲ್ಲವಾದ್ರೆ ನಿನ್ನಂತವನ ಕೈಯಿಂದ ಏನು ಮಾಡೋದಕ್ಕೆ ಸಾಧ್ಯ ಇಲ್ಲ. ನೋಡು, ಒಳ್ಳೆ ಮಾತಿನಿಂದ ಹೋದ್ರೆ ಸರಿ, ಇಲ್ಲವಾದ್ರೆ ನನ್ನ ಕಾಲಲ್ಲಿರುವ ಮೆಟ್ಟಿನಿಂದ ಪೆಟ್ಟು ಕೊಡಬೇಕಾಗುತ್ತೆ. ಎಚ್ಚರವಾಗಿರೋ.
ಎತ್ತರ ಚುಟ್ಟಲ ಬಾಲೆ ಯಮನಿ, ಈ ಜಟ್ಟಿಗ ರಾಜ ನಾಗರಾಜನನ್ನು ಮೆಟ್ಟಿಲೆ ಪೆಟ್ಟು ಹಾಕುವಷ್ಟು ಧೈರ್ಯ ನಿನಗಿದೆ ಎಂದಾಗ ದ್ರೌಪದಿಯಂತೆ ನಿನ್ನ ವಸ್ತ್ರಾಪಹರಣ ಮಾಡಿ ಕುಸ್ತಿಯ ಕಣದಲ್ಲಿ ಚಡ್ಡಿ ಹಾಕಿ ಚಡ್ಡಿ ಬಾರಿಸೇ ತೀರುವೆ.
ನಿನ್ನ ಜನ್ಮಕ್ಕೆ ಬೆಂಕಿ ಹಾಕ. ಅಲ್ಲ, ಆ ದ್ರೌಪದಿಯ ಸೀರೆ ಸೆಳೆಯಲಿಕ್ಕೆ ಹೋದ ಆ ದುಶ್ಯಾಸನ ಹೇಗೆ ಸತ್ತ ಅನ್ನೋದು ನಿನ್ನಂತವನಿಗೆ ಗೊತ್ತಿಲ್ಲವೇನೋ? ಆ ಸೀತಾ ಮಾತೆಯ ಮೇಲೆ ಕಣ್ಣು ಹಾಕಿದ ಆ ರಾವಣ ಹೇಗ್ ಸತ್ತ ಅನ್ನೋದು ನಿನ್ನಂತವನಿಗೆ ಗೊತ್ತಿರಬೇಕಲ್ಲ. ಅಂದಾಗ ನನ್ನ ಮೇಲೆ ಕಣ್ಣು ಹಾಕಿದ್ದಾದ್ರೆ ನಿನ್ನ ಗತಿ ಏನಾಗುತ್ತೆ ಅಂತ ನೆನಪಿಟ್ಕೋ.
ಏ ಗೊಡ್ಡು ವೇದ ಅಂತ ಹೇಳುವ ದಡ್ಡ ರಂಡಿ, ಆ ರಾವಣ ದುಶ್ಯಾಸನಂತೆ ನಪುಂಸಕನಲ್ಲ ಈ ನಾಗರಾಜ. ಸೇಡಿಗೆ ಕಡಿವಾಣ ಹಾಕಿದ್ದನ್ನು ಎಡಗಾಲಿನಿಂದ ಒದ್ದು ಪೆದ್ದು ರಂಡೆ, ನಿನ್ನ ಬಂಡತನ ಅಳಿಸುವುದೇ ನನ್ನ ಬಲವಾದ ಛಲ.
ನೋಡಿ, ದಯವಿಟ್ಟು ನಾನು ನಿಮ್ಮ ತಂಗಿ ಅಂತ ತಿಳ್ಕೊಂಡು ಬಿಟ್ಬಿಡಿ.
ಎಲೆ ಕಾಮದಿಂದ ಕೊಬ್ಬಿ ಉಬ್ಬಿರುವ ಈ ನಾಗರಾಜನಿಗೆ ನೀನ್ ಯಾವ ತಂಗಿ?
ದಯವಿಟ್ಟು ನನ್ನನ್ನೇನು ಮಾಡಬೇಡಿ, ಕಾಪಾಡಿ, ಯಾರಾದ್ರೂ ಕಾಪಾಡಿ.
ಅಲ್ಕ ಸೂಳೆ ಮಗನಿಗೆ ಕೈ ಬಿಡದ ಮೊದಲು ಈ ಬಡ ಹುಡುಗಿಯ ಸೆರಗನ್ನು
ಲೇ, ನನ್ನ ಸೇಡಿನ ಹೋರಾಟದಲ್ಲಿ ಅಡ್ಡ ಬಂದವನು ನೀನ್ಯಾವನಲೇ?
ಕಾಮದಿಂದ ಕೊಬ್ಬಿ ನಿಂತು ಎನ್ನುವ ಆಸೆಗಾಗಿ ಬಡ ಜೀವಿಗಳ ಮಾನ ಪ್ರಾಣವನ್ನು ತೆಗೆಯಲಿಕ್ಕೆ ಯತ್ನಿಸಿದ ನಿಮ್ಮಂತ ಬಂಡ ಶ್ರೀಮಂತರ ಚೆಂಡು ಕಡೆಯಲು ಬಂದರು ಯಮಧರ್ಮ.
ಯಮಧರ್ಮ.
ಎಲೆ ಬಡ ಹೆಣ್ಣಿನ ಮಾನ ಕಾಯಲು ಬಂದಿರುವ ಬಿಡಾಡಿ ನನ್ನ ಮಗನೇ, ಗೌಡನ ಬಲಗೈಯಾಗಿರುವ ಈ ಬಹದ್ದೂರ್ ನಾಗರಾಜನನ್ನು ಕೆಣಕಲಿಕ್ಕೆ ನಿನಗೂ ಸಾಧ್ಯವಿಲ್ಲ, ನಿಮ್ಮಪ್ಪನಿಗೂ ಸಾಧ್ಯವಿಲ್ಲ.
ಲೇ ಗೌಡನ ಎಂಜಲು ತಿಂದು ಬದುಕುವ ಹಣ್ಣೆ ನನ್ನ ಮಗನೇ, ಇನ್ನೊಂದು ಅಕ್ಷರ ನಮ್ಮಪ್ಪನ ಬಗ್ಗೆ ಮಾತೆತ್ತಿದರೆ ಒತ್ತು ನೋಡಿದ ಕತ್ತುಕೊಂಡು ನನ್ನ ಹೊಲದ ಬದಿನಾಗ ಹುಗಿದು ಬಿಟ್ಟೆನ ಮಗನ. ಎಚ್ಚರದಿಂದ ಮಾತನಾಡು.
ಎತ್ತರ ಹೆಡೆಯಲ್ಲೇ ರತ್ನದ ಹರಳನಿಟ್ಟು ಹೊನ್ನಿನಿಂದ ಮನೆ ಕಟ್ಟಿ ಕಣ್ಣಲ್ಲಿ ಕಣ್ಣಿಟ್ಟು ಕಾಯುವ ಈ ವಿಷ ನಾಗೇಶನಿಗೆ ಎಚ್ಚರ ವಹಿಸಿ ಮಾತನಾಡುವ್ಯಾ? ಲೇ ಶಕ್ತಿ, ಎಡಗಾಲದ ಕಡಿವಾಣ ಹಾಕಿಸಿಕೊಳ್ಳಬೇಡ, ಇವಳನ್ನು ಬಿಟ್ಟು ಹೊರಟು ಹೋಗು ಇಲ್ಲಿಂದ.
ಮೊಸಳೆ ದವಡದಲ್ಲಿ ಸಿಲುಕಿದ ಈ ಹಸುಳೇನು ನಿನಗೆ ಒಪ್ಪಿಸಾಗಲಿಕ್ಕೆ ನಾನು ನಿನ್ನ ಬಂಸಕನಲ್ಲ. ಕುರಿಯ ಹಾಲು ಕುಡಿದು ಕರಿ ನಾಡಿನ ಜೊತೆ ಚಡ್ಡಿ ಹಾಕಿ ಚಡ್ಡು ಬಾರಿಸಲು ನಿಂತಿರುವ ಏವನು ಗಂಡಗಳು. ಕಂಡ ಹೆಣ್ಣಿಗೆ ಮಿಂಡನಾಗುವೆನೆಂದು ಹೋದವರ ರಕ್ತ ಕಾರಲು ಶಕ್ತಿ ಮೀರುಟ್ಟಿರುವ ಏವನು ಪ್ರಚಂಡವನು. ಲೇವರಾಜ್, ನಿನಗೆ ಒಳ್ಳೆಯ ಮಾತಿನಿಂದ ಹೇಳ್ತಿರುವೆ, ಸುಮ್ಮನೆ ಅವನು ಬೆಟ್ಟ ಹೊರಡು.
ನಿನ್ನಂತವನ ಪೊಳ್ಳು ಬೆದರಿಕೆಗೆ ಹೆದರಿ ಇವಳನ್ನು ಬಿಟ್ಟು ಕೊಟ್ಟು ಹೋಗಲಿಕ್ಕೆ ನಾನೇನು ನಪುಂಸಕನಲ್ಲ. ಕರಿ ನಾಗರ ಮಿಡಿ ನಾಗರ ಜೊತೆ ಅಂಟಿಕೊಂಡಿರುವ ಈ ನಾಗರಾಜ ಮನಸ್ಸು ಮಾಡಿದರೆ ನಿನ್ನನ್ನು 101ನೇ ಕೊಲೆ ಪಾಶದಲ್ಲಿ ಮೀಸಲಿಡಬೇಕಾಗುತ್ತದೆ.
ಆ ನಿನ್ನ ಕರಿ ನಾಗರ ಮಿಡಿ ನಾಗರ ಸರ್ಪಕ್ಕೆ ನಾನೊಬ್ಬ ಪೂಜೆಯ ಆಟ ಆಡಿಸುವ ಹಾಡುಗ ಅಂತ ತಿಳಿ.
ಲೇ ಶಕ್ತಿ, ಸುಮ್ಮನೆ ಮಾತಿಗೆ ಮಾತು ಬೆಳೆಯಿಸಿ ನಿನ್ನ ವಂಶದ ಕುಡಿ ಕತ್ತರಿಸಿಕೊಳ್ಳಬೇಡ.
ಲೇ
ಇವಳನ್ನು ಬಿಟ್ಟು ಹೊರಟು ಹೋಗು ಇಲ್ಲಿಂದ.
ಲೇ, ನಿಮ್ಮಂತ ಸಮಾಜ ದ್ರೋಹಿ ತೆರೆ ಹಿಡ್ಕರಿಸಿದೆ ಹೋರಾಡಿ ಮಾಡಿದರೆ ಸಿಗುವುದು ನನಗೆ ಮುಕ್ತಿ.
ಮುಕ್ತಿ. ಲೇ ಶಕ್ತಿ, ನಿನ್ನ 100 ಚೀಲದ ಗೂಡು ಸುಟ್ಟು ಬೂದಿಯಾಗುವಾಗ ಎಲ್ಲಿ ಹೋಯ್ತು ನಿನ್ನ ಶಕ್ತಿ?
ಲೇವರ್ಗ, ಹೊಟ್ಟೆಯಲ್ಲಿ ಉರಿಯುತ್ತಿರುವ ಬೆಂಕಿಗೆ ಮತ್ತಷ್ಟು ತುಪ್ಪ ಚೆಲ್ಲಿ ಹೊತ್ತಿಸಬೇಡ. ನನ್ನ ಹೃದಯದಲ್ಲಿ ಕಥ ಕಥನೆ ಕುದಿಯುತ್ತಿರುವ ನನ್ನ ಸೇರಿನ ಕಿಡಿಗೆ ಹರಿನಾರಾಯಣ ಬಂದು ತಡೆದರು ನನ್ನ ಗೂಡಿಗೆ ಬೆಂಕಿ ಇಟ್ಟ ವ್ಯಕ್ತಿಯ ಶಿರ ಕಡಿಯದೇ ಬಿಡಲಾರಿ. ನಮಗೆ ಕೇವಲ ಕಿಡಿಗೇಡಿಯ ಚೆಂಡು ಕಡಿದು ನಮ್ಮೂರ ಅಗಸಿ ಬಾವಿಗೆ ಕಟ್ಟದಿದ್ರಿ ನಾನು ನಮ್ಮಪ್ಪನ ರಕ್ತಕ್ಕೆ ಜನಿಸಿದ ಮಗನಲ್ಲ ಅಂತ ತಿಳಿ. ನೇರಗ ಸುಮ್ಮನೆ ಅವರನ್ನು ಬಿಟ್ಟು ಹೊರಡು. ಎಲ್ಲವಾದರೆ ನೀನೇ ನನ್ನ ಪರಸುಧರನಿಗೆ ಮೊದಲ ನರಬಲಿ.
ಲೇ ಶಕ್ತಿ,
ನೇರಗ ಮಲಗಿರೋ ಸಿಂಹನ ಮೊಟ್ಟೆ ಬಸ್ಲಿಲ್ಲ ಮಗನ, ತಟ್ಟೆ ಬಸ್ಲಿಲ್ಲ ಮಗನ, ಬಡದೆಬ್ಸಿದ್ಯಾ? ಇನ್ ಮುಂದೇನಿದ್ರು ಬಾಯಿ ಹಾಕಲ್ಲ, ಬಗರ್ ಹಾಕದೆ.
ಲೇ ಶಕ್ತಿ, ನನ್ನ ಪ್ರೇಮ ಕಾರ್ಯಕ್ಕೆ ಅಡ್ಡಿ ಬಂದು ಒದ್ದು ಅರಗಾಯದ ಹುಲಿಯಂತೆ ಮಾಡಿರುವಿ ಎಂದ ಮೇಲೆ ಸಮಯ ಬಂದಾಗ ಇದರ ಸೇಡು ತೀರಿಸದೆ ಬಿಡಲಾರೆ. ಲೇ ಶಕ್ತಿ, ಬರ್ತೇನೆ. ಏ ಯಮುನಿ, ಮುಂದೈತಿ ನಿಮಗ ಮಾರಿ ಹಬ್ಬ, ಬರ್ತಾನೆ.
ನೇಮಗ ಅದ ಮಾರಿ ಹಬ್ಬಾಗ ನಿನ್ನ ದುರ್ಗವನ ಕೋಣನ್ ಕಡ್ದಂಗ್ ಕಡಿಲಿಲ್ಲ ಅಂದ್ರ ನನ್ನ ಹೆಸರು ಶಕ್ತಿನಲ್ಲ. ಹಾ ಯಮುನ, ನೀನೇಕೆ ಇಂಥ ಕಾಡಡಿದಾರಿಗೆ ಬರಬೇಕಿತ್ತು?
ನನ್ನ ತಂದೆಯವರ ದೀನಕರ್ಮದ ಪೂಜೆ ಇತ್ತು, ಅದಕ್ಕೋಸ್ಕರ ಬಂದಿದ್ದೆ. ಅಷ್ಟರಲ್ಲಿ ಈ ಪಾಪಿ ಬಂದ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು.
ಅಸಹಾಯಕ ಸ್ಥಿತಿಲಿ ಇದ್ದವರನ್ನು ಕಾಪಾಡುವುದೇ ಈ ನಿಜವಾದ ಗಂಡಸನ ಧರ್ಮ. ಹಾ, ನೀನಿನ್ನು ಮನೆಗೆ ಹೊರಡು.
ಅದೇ ಹೇಗೋ ನನ್ನ ಮಾನ ಪ್ರಾಣ ಕಾಪಾಡಿ ನನ್ನ ಬಾಳಿಗೆ ಬೆಳಕಾಗಿದ್ದೀರಾ. ಅಂದಾಗ ನೀವೇ ನನ್ನ ಮದುವೆಯಾಗಿ ನಿಮಗೆ ನಿಮ್ಮ ಮನೇಲಿ ನನ್ನನ್ನು ತುಂಬಿಸ್ಕೊಂಡು ನನಗೆ ಸತಿ ಸ್ಥಾನ ಕೊಡಿ ಅಂತ ನಿಮ್ಮ ಕಾಲು
ಎದ್ದೇಳು ಯಮನ, ನೀನು ತಿಳಿದುಕೊಂಡಷ್ಟು ಸುಲಭವಿಲ್ಲ ನಮ್ಮಿಬ್ಬರ ಮದುವೆ. ಅಣ್ಣ ಅತ್ತಿಗೆರ ಬಲೆಯಲ್ಲಿ ಬಿದ್ದ ಪ್ರಾಣಿ ನಾನು. ನೀನು ಯಾವುದೇ ರೀತಿಯಲ್ಲಿ ನನ್ನನ್ನು ಮೆಚ್ಚಿಕೊಂಡಿರುವೆ ಎಂದ ಮೇಲೆ ಮನೆಯಲ್ಲಿ ಹಿರಿಯರನ್ನು ಕೇಳೋಣ. ಅವರು ಒಪ್ಪಿದರೆ ಸರಿ, ಇರದಿದ್ದರೆ ನಿನ್ನ ಕೈ ಹಿಡಿದು ಕಾಪಾಡುವ ಭಾರ ನನಗಿರಲಿ.
ಆಗ್ಲಿ ಅಂತೂ ನನ್ನ ಪ್ರೀತಿಗೆ ಒಪ್ಕೊಂಡ್ರಲ್ಲ, ನಿಮ್ಮಂಥವ್ರನ್ನ ಪಡೆಯೋದಕ್ಕೆ ನಾನೇ ಭಾಗ್ಯಶಾಲಿ.
ಹಾಗಾದರೆ ಈ ನಿನ್ನ ಪ್ರಿಯಕರ್ಣವನ್ನು ತಣೆಯುತ್ತೆ ಹಾಡಬಾರದೆ ಒಂದು ಪ್ರಣಯ ಗೀತೆಯನ್ನು.
ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
Hello.
ಹೃದಯವನ್ನು ದೇಗುಲ, ಪ್ರೀತಿಯೇ ದೇವರು, ಹೃದಯವನ್ನು ದೇಗುಲ, ಪ್ರೀತಿಯೇ ದೇವರು, ಕಾಯವಾಚ ಮನಸ ಆರಾಧಿಸು, ಕಾಯವಾಚ ಮನಸ ಆರಾಧಿಸು. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you.
ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಸಾಲಬಲ್ಲದೆ ಚಂದ್ರನಿಲ್ಲದೆ. ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ಮನದಲ್ಲಿ ನಿನ್ನದೇ ಛಾಯೆ. ಏನಿದು ಮಾಯೆ, ಏನಿದು ಮಾಯೆ. ಓ ಪ್ರೇಮಿಯೇ, ಬಾ ಪ್ರೇಮಿಯೇ, ಓ ಪ್ರೇಮಿಯೇ, I love you, I love you. ಕೋಟಿ ನಕ್ಷತ್ರ ಮಿನುಗಿದರು ಆಕಾಶವು ಬೆಳಸಬಲ್ಲದೆ ಚಂದ್ರನಿಲ್ಲದೆ.
ಯಾರ ನಗೆಯ ಕಂಡರು ನಿನ್ನ ನಗೆಯ ಹುಡುಗಾಟ. ನನ್ನ ಕಣ್ಣಲ್ಲಿ ನಿನ್ನ ಬಿಂಬವೇ, ನನ್ನ ಮನದಲ್ಲಿ ನಿನ್ನದೇ ಛಾಯೆ, ನಿನ್ನದೇ ಛಾಯೆ.
ಸರಿ, ಬನ್ನಿ ಹೋಗೋಣ.
ಬನ್ನಿ ಫೋನ್.